ಸಾರಿ ದರುದೆ ಪಾಕ್ ಓದ್ಕೋರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬ್ನಾ ನಬಿಗಿನಾ ಮೌಲಾನಾ ಮುಹಮ್ಮದ್ ಬಾರಿಕ್ ಸಲ್ಲು ಅಲೈಹಿ ಸಲಾತು ವಸಲಾಮ್ ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಮುಅಝ್ಝಜ್ ಸಾಮಿನ್ ಕರಾಮ್, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳುತ್ತಾರೆ, ನನ್ನ ಉಮ್ಮತ್ತಿನಲ್ಲಿ ಅತಿ ಶ್ರೇಷ್ಠವಾದ ಅತಿ ಒಳ್ಳೆಯವರು ಜನರು ಯಾರಂದ್ರೆ ಫುಕರಾ, ಯಾನಿ ಬಡವರು ಜನರು. ಆ ಬಡವರು ಜನರು ಸ್ವರ್ಗನಲ್ಲಿ ಎಲ್ಲರಿಗಿಂತ ಮುಂಚೆ ಹೋಗ್ತಾರಂತೆ. ಬಡವರು ಜನರು ಎಲ್ಲಾ ಜನರಿಗಿಂತ ಮುಂಚೆನೆ ಸ್ವರ್ಗನಲ್ಲಿ ಬಡವರು ಜನರು ಹೋಗ್ತಾರಂತೆ. ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮುಂದೆ ಹೇಳಿದ್ರು, ನನ್ನ ಎರಡು ಮಾತುಗಳಿಗೆ ಯಾರು ನೆನಪನ್ನು ಇಟ್ಕೊಂಡ್ರು, ಯಾರು ನನ್ನ ಎರಡು ಮಾತುಗಳಿಗೆ ಇಚ್ಛೆ ಪಡ್ಕೊಂಡ್ರು, ಅವ್ರು ನನ್ನನ್ನು ಸಂತೋಷವನ್ನು ಪಡ್ಕೊಂಡ್ರು, ನನ್ನನ್ನು ಪ್ರೀತಿ ಮಾಡಿದ್ರು. ಯಾರು ಈ ಎರಡು ಮಾತುಗಳಿಗೆ ಕೆಟ್ಟತನ ಅಂತ ತಿಳ್ಕೊಂಡ್ರು ಅಂತ ಜನ ನನ್ನಂಗೆ ಕೆಟ್ಟತನ ಅಂತ ತಿಳ್ಕೊಂಡ್ರು. ಅದು ಎರಡು ಮಾತುಗಳು ಯಾವುದು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಒಂದು ಫುಕ್ರಾ ಇದೆ, ಒಂದು ಜಿಹಾದ್ ಇದೆ, ಒಂದು ಬಡತನ ಇದೆ, ಒಂದು ಅಲ್ಲಾಹನ ದಾರಿ ಒಳಗೆ ಯುದ್ಧ ಇದೆ. ಅಲ್ಲಾಹನಿಗಾಗಿ ಹೋಗೋದು, ಅಲ್ಲಾಹನಿಗಾಗಿ ಮನಿ ಬಿಟ್ಟು ಅಲ್ಲಾಹನಿಗಾಗಿ ನಾವು ಹೊರಗಡೆ ಬಂದು ನಾವು ಹಕ್ಕಿನ ಮಾತು ಹೇಳೋದು, ಇದು ಯುದ್ಧ ಇದೆ. ಇದು ಎರಡು ಮಾತುಗಳಿಗೆ ನಾವು ಯಾವತ್ತೂ ಕೆಟ್ಟತನ ತಿಳ್ಕೋಬಾರ್ದು. ನೀವು ಏನಪ್ಪಾ ಬಡತನ ಭಾಳ ಕೆಟ್ಟತನ ಇದೆ ನೀವು ಹೇಳಾಕ್ ಕುಂತಿರ್ಬೋದು, ಆದ್ರೆ ಹುಜೂರ್ ಸಲ್ಲಲ್ಲಾಹು ಮಾತಿನ ಮೇಲೆ ನೀವು ಕೆಟ್ಟತನ ಹೇಳಾಕ್ ಕುಂತಿದ್ದೀರಾ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಹಜರತೆ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಅವರು ಬಂದ್ರು, ಯಾ ರಸೂಲಲ್ಲಾ ನೀವು ಹುಕ್ಮ ಕೊಡ್ರಿ ಯಾ ರಸೂಲಲ್ಲಾ, ನಾನು ಮಣ್ಣಿನಿಂದ ಒಂದು ಬೆಳ್ಳಿದ ಗುಡ್ಡ ಮತ್ತು ಒಂದು ಬಂಗಾರನ ಗುಡ್ಡವನ್ನು ಹೊರಗಡೆ ತೆಗಿತೀನಿ ಯಾ ರಸೂಲಲ್ಲಾ, ಹುಕ್ಮ ಕೊಡ್ರಿ ಯಾ ರಸೂಲಲ್ಲಾ. ಹುಜೂರ್ ಸಲ್ಲಲ್ಲಾಹು ಸ್ಥಾನ ಏನು? ಬರೀ ಅವರು ಮಣ್ಣಿಗೆ ಮುಟ್ಟಿದ್ರೆ ಸಾಕು ಬಂಗಾರ ಆಗ್ತಿತ್ತು ಮಣ್ಣು. ಕಲ್ಲಿನ ಮೇಲೆ ಕಾಲಿಟ್ಟಿದ್ರೆ ಸಾಕು, ನಿಯತ್ ಮಾಡಿ ಇದನ್ನೇ ಕಲ್ಲು ಈ ರೀತಿ ಆಗ್ಬೇಕಂದ್ರೆ ಅದೇ ರೀತಿ ಆಗ್ತಿತ್ತು. ನಮ್ಮ ಹುಜೂರ್ ಸ್ಥಾನ ಇದು, ಅವ್ರ ಮರ್ತಬ ಇದು. ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದು ಹೇಳಿದ್ರು, ಯಾ ರಸೂಲಲ್ಲಾ ನೀವು ಅನುಮತಿ ಕೊಡ್ರಿ ಯಾ ರಸೂಲಲ್ಲಾ, ನಾನು ಮಣ್ಣಿನಿಂದ ಒಂದು ಗುಡ್ಡ ಬೆಳೆದು ಒಂದು ಬಂಗಾರ ತೆಗಿತೀನಿ ಯಾ ರಸೂಲಲ್ಲಾ, ನೀವು ಅನುಮತಿ ಕೊಡ್ರಿ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸುಮ್ಮನಾದ್ರು. ಸ್ವಲ್ಪ ಯೋಚನೆ ಮಾಡಿದ ನಂತರ ಹೇಳಿದ್ರು, ಐ ಜಿಬ್ರಾಯಿಲ್ ಬೇಡ, ಈ ಪ್ರಪಂಚ ಆ ಜನರಿಗಾಗಿದೆ, ಯಾ ಜನರಿಗಾಗಿ ಪ್ರಪಂಚ ಇಲ್ಲ. ಐ ಜಿಬ್ರಾಯಿಲ್ ಬೇಡ, ಈ ಪ್ರಪಂಚ ಆ ಜನರಿಗಾಗಿದೆ, ಯಾ ಜನರಿಗೆ ಪ್ರಪಂಚ ಇಲ್ಲ. ಈ ಪ್ರಪಂಚದ ಸಂಪತ್ತು ಆ ಜನರಿಗಾಗಿದೆ, ಯಾವುದು ಸಂಪತ್ತು ಪ್ರಪಂಚ ಜನ ಪ್ರಪಂಚದಲ್ಲಿರುವ ಜನರಿಗಾಗಿ ಇಲ್ಲ. ಐ ಜಿಬ್ರಾಯಿಲ್ ಬೇಡ. ನೋಡ್ರಿ, ನಾವು ಪ್ರಪಂಚದಲ್ಲಿ ಹಣ ಸಂಪತ್ತು ಜಮಾ ಮಾಡ್ತೀವಿ. ಇಡೀ ವಯಸ್ಸು ನಮ್ಮ ಅರವತ್ತು ಐವತ್ತು ವರ್ಷ ಬರೀ ನಾವು ಜಮಾ ಮಾಡಬೇಕು, ಶ್ರೀಮಂತರಾಗಬೇಕು, ಹೊಲ ಹಿಡಿಬೇಕು, ಮನಿ ಕಟ್ಟಬೇಕು, ಅದು ಇದು ಎಲ್ಲ ಥರದ ನಾವು ಕಷ್ಟಪಡಿತೀವಿ. ಆದರೆ ನಾವು ಈ ದುಡ್ಡಿನ ಜಮಾ ಮಾಡೋದ್ರಲ್ಲಿ ನಾವು ಇಷ್ಟು ಹುಚ್ಚಾಗ್ತೀವಿ, ನಾವು ಎಷ್ಟು ನಮ್ಮ ವಯಸ್ಸು ಕಡಿಮೆ ಆಗುತ್ತಿದೆ ಜಾಸ್ತಿ ಆಗುತ್ತೆ ನಮಗೆ ಗೊತ್ತೇ ಇರಂಗಿಲ್ಲ.
ನಾವು ಪ್ರಪಂಚ ಬಿಟ್ಟು ಹೋಗಾಕ ಸಮೀಪ ಆಗಾಕ್ ಕುಂತೀವಿ, ನಾವು ಮರಿದ್ ಬಿಡ್ತೀವಿ. ಯಾವಾಗ ಗೊತ್ತಾಗ್ತೈತಿ ನಾವು ಹೇಗೆ ಮುದುಕರಾಗ್ತೀವಿ, ಅವಾಗ ಅಲ್ಲಾಹು ಅಕ್ಬರ್, ನಾನು ಎಷ್ಟು ವರ್ಷ ಬರೀ ಪ್ರಪಂಚದ ನಾನು ಹಣಗಾಗಿ ನಾನು ಕಷ್ಟಪಟ್ಟಿದ್ದೆ, ಇವತ್ತು ಪ್ರಪಂಚ ಬಿಟ್ಟು ಹೋಗೋದು ಸಮಯ ಬಂದಿದೆ. ಆದ್ರೆ ಯಾವುದು ದುಡ್ಡು ನಾವು ಜಮಾ ಮಾಡಿದೀವಿ ಅದೇ ದುಡ್ಡು ನಮ್ಗೆ ಸಹಾಯತ ಮಾಡಕ್ ಕುಂತಿಲ್ಲ, ಅದೇ ದುಡ್ಡು ನಮ್ಗೆ ನಮ್ಮ ಜೀವನ ಉಳ್ಸಾಕ್ ಕುಂತಿಲ್ಲ. ಇವತ್ತು ಯಾವುದೇ ಡಾಕ್ಟರ್ ಆಗ್ಲಿ ಪ್ರೀತಿಯ ಸಹೋದರ, ನಿಮ್ಮ ಸಾವು ನಿಂದ್ರಸಾಕ ಬರಂಗಿಲ್ಲ. ಸಾವು ಹಕ್ಕಿದೆ, ಎಲ್ಲಾರು ಸಾಯಲೇಬೇಕು. ಎಂತ ಅಂತ ದೊಡ್ಡವಾದ ರಾಜ್ಕುಮಾರ್ಗಳು ಬಂದು ಹೋದ್ರು, ಫಿರ್ಔನ್, ನಮ್ರೂದ್, ಎಂತ ದೊಡ್ಡ ಇಡೀ ಪ್ರಪಂಚದಲ್ಲಿ ರಾಜನೀತಿ ಮಾಡಿದ್ರು ಅವರು. ಇಡೀ ಪ್ರಪಂಚದಲ್ಲಿ ಅಂತ ದೊಡ್ಡವಾದ ರಾಜ್ಕುಮಾರಗಳು, ಅಂತ ಜನರಿಗೆ ಸಾವು ಬಂತು. ಆದ್ರೆ ಅಫ್ಸೋಸ್ ಯಾವಾಗ ಮಾಡಿದ್ರು ಅವರು? ಸಾವಿನ ಸಮೀಪ. ಇದು ಮಾತು ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತು ಹೇಳಿದ ನಂತರ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಹೇಳಿದ್ರು, ಯಾ ರಸೂಲಲ್ಲಾಹ್, ಇದೇ ಮಾತಿನ ಮೇಲೆ ನಿಮ್ಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕಾಯಂ ನೀಡಲಿ ಯಾ ರಸೂಲಲ್ಲಾಹ್. ಇವತ್ತು ನಮ್ಗೆ ಬೆಳ್ಳಿ ಬಂಗಾರದ ಗುಡ್ಡ ಬೇಡ, ಬರೀ ಒಂದು ಬೆಳ್ಳಿದು ಇಲ್ಲಾಂದ್ರೆ ಬಂಗಾರದ ಸರಾ ಸಿಗಲಿ, ಅಕ್ಕ ಪಕ್ಕದ ನಲ್ವತ್ತು ಸಾರಿ ನೋಡ್ತೀವಿ, ಮೊದಲಾಗಿ ಜೇಬಿನಲ್ಲಿ ಇಟ್ಕೊಂತೀವಿ, ಸಿಕ್ಕೈತೆಪ್ಪ ಬಂಗಾರ, ಎದಕ್ಕೆ ಬಿಡಬೇಕು ನಾವು. ಅವ್ರು ಏನ್ ಹೇಳಿದ್ರು, ಬ್ಯಾಡ ಈ ಜಿಬ್ರಾಯಿಲ್, ಈ ಪ್ರಪಂಚ ನಮ್ಗಾಗಿ ಅಲ್ಲ, ನಾವು ಪ್ರಪಂಚಗಾಗಿ ಅಲ್ಲ. ಇವತ್ತಿಲ್ಲ ಅಂದ್ರೆ ನಾನು ನಾವು ಪ್ರಪಂಚ ಬಿಟ್ಟು ಹೋಗ್ಲೇಬೇಕು, ಐ ಜಿಬ್ರಾಯಿಲ್ ಬೇಡ. ಅಂತಹ ದೊಡ್ಡವಾದ ನಬಿಯವರು, ಅಂತ ಪ್ರವಾದಿಗಳು ಬೆಳ್ಳಿ ಬಂಗಾರಿಗಾಗಿ ಪ್ರೀತಿ ಮಾಡಿಲ್ಲ ಅವರು. ಈ ಪ್ರಪಂಚ ಬಿಟ್ಟು ಹೋಗ್ಬೇಕಂತೂ ಪರಲೋಕಕ್ಕಾಗಿ ಅವರು ಏನ್ ಮಾಡಿದ್ರು, ಸಂತೋಷವನ್ನು ಪಡ್ಕೊಂಡ್ರು, ಆ ಪರಲೋಕಕ್ಕೆ ಪ್ರೀತಿಯನ್ನು ಮಾಡಿದ್ರು ಅವರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಹಜರತ್ ಮೂಸಾ ಅಲೈಹಿಸ್ಸಲಾಂ ಅವರು ಒಂದ್ ದಾರಿ ಹೋಗಕ್ ಕುಂತಿದ್ರು. ಹೋಗೋದು ಸಂದರ್ಭ ಏನ್ ನೋಡ್ತಾರಂತೆ, ಒಬ್ಬ ವ್ಯಕ್ತಿ ಒಂದು ಹರಿದಿದ್ದು ಬಟ್ಟೆ ಹಾಕೊಂಡು ಮಲಗಿದ್ದಾನೆ, ಮುಖದ ಮೇಲೆ ಎಲ್ಲ ಧೂಳುವನ್ನು ಬಿದ್ದಿದೆ. ಯಾರು ಬಡವರು ಜನ ನೋಡಿರಬಹುದು ನೀವು, ಸರಿಯಾಗಿ ಇರಂಗಿಲ್ಲ, ಬಟ್ಟೆ ಅನ್ನೋದು ಸರಿಯಾಗಿ ಇರಂಗಿಲ್ಲ. ಆ ರೀತಿ ಆ ವ್ಯಕ್ತಿ ಮಲಗಿದ್ದ. ಹಜರತ್ ಮೂಸಾ ಅಲೈಹಿಸ್ಸಲಾಂ ಅವರು ನೋಡಿದ ನಂತರ ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಯಾ ಅಲ್ಲಾ, ಈ ವ್ಯಕ್ತಿ ಪ್ರಪಂಚದಲ್ಲಿ ಸರ್ವನಾಶ ಆದ, ಒಂದು ಜೀವನ ನೋಡಿ ಯಾ ಅಲ್ಲಾ, ಯಾವ ರೀತಿ ತನ್ನ ಜೀವನಕ್ಕೆ ಸರ್ವನಾಶ ಮಾಡ್ಕೊಂಡಿದ್ದಾನೆ. ಇದು ಹೇಳಿದ ನಂತರ ಮೂಸಾ ಅಲೈಹಿಸ್ಸಲಾಂ ಅವರು ಅಲ್ಲಾಹನ ಬಾರ್ನಿ ಹೇಳಿದ್ರು, ಯಾ ಅಲ್ಲಾ ನೋಡ್, ಆ ವ್ಯಕ್ತಿ ಯಾವ ರೀತಿ ಜೀವನ ಕಳ್ಕೊಂಡಿದ್ದಾನೆ ಪ್ರಪಂಚದಲ್ಲಿ, ಸರ್ವನಾಶ ಆದ ವ್ಯಕ್ತಿ ಪ್ರಪಂಚದಲ್ಲಿ. ಇದು ಹೇಗೆ ಅಲ್ಲಾಹನ ಜೊತೆ ಮಾತಾಡಬೇಕಾಗಿತ್ತು. ವಹಿ ಆಕಾಶದಿಂದ ಸಂದೇಶ ಬಂತು, ಏ ಮೂಸಾ, ನಿನ್ಗೆ ಗೊತ್ತಿಲ್ಲ, ಯಾರು ನನಗಾಗಿ ನನ್ನ ಪ್ರೀತಿ ಒಳಗೆ ಹುಚ್ಚಾಗುತ್ತಾರೆ ಅವ್ರದ್ದು ಹೃದಯ ಒಳಗೆ ಪ್ರಪಂಚದ ಪ್ರೀತಿ ಇರಂಗಿಲ್ಲ, ಬರೀ ಎಲ್ಲೇ ನೋಡಿದ್ರೆ ನನ್ನೇ ಪ್ರೀತಿ ಇರುತ್ತದೆ. ಆ ವ್ಯಕ್ತಿ ಪ್ರಪಂಚದಲ್ಲಿ ಇದ್ದಾನೆ, ಆದ್ರೆ ದೇಹ ಪ್ರಪಂಚದಲ್ಲಿ ಇರಬಹುದು, ಆದ್ರೆ ಹೃದಯ ಹೃದಯದ ಎಲ್ಲಾ ವಸ್ತುಗಳು ನನ್ನ ಜಿಗ್ರ ಒಳಗೆ ಹುಚ್ಚಾಗಿದೆ ಐ ಮೂಸಾ ಅಂತ ಹೇಳ್ತಾನೆ ಎಲ್ಲಾರು. ಐ ಮೂಸಾ, ನೀ ಏನ್ ನೋಡಕ್ ಕುಂತಿದ್ಯಾ? ರೂಪ ನೋಡ್ಬೇಡ, ಒಳಗಿನ ಹೃದಯ ನೋಡು ಐ ಮೂಸಾ ಅಂತ ಅಲ್ಲಾರು ಹೇಳಕ್ ಕುಂತಿದ್ದಾನೆ ಮೂಸಾ ಅಲೈಹಿಸ್ಸಲಾಂಗೆ. ಐ ಮೂಸಾ, ನಾನು ಹೊರಗಿಂದ ನಾ ಕಾಣಂಗಿಲ್ಲ, ನನ್ನ ಪ್ರೀತಿ ನನ್ನ ಪ್ರೀತಿ ನೋಡ್ಬೇಕಂತೆ ಹೃದಯ, ನೀನು ಹೃದಯ ಒಳಗೆ ನೋಡು ಐ ಮೂಸಾ. ನನ್ನ ಪ್ರೀತಿ ಒಳಗೆ ಇರೋರು ಜನರು ಈ ರೀತಿ ಆರಾಮಾಗಿ ಬಂಗ್ಲಾನಲ್ಲಿ ಗಾಡಿ ಒಳಗೆ ಮಜಾ ಮಾಡಿ ಅವರು ಜೀವನ ಮಾಡಂಗಿಲ್ಲ. ಎಲ್ಲೇ ನೋಡಿದ್ರೆ ಒಂದೇ ಶಾರಿ ಹೇಳುತ್ತಾರೆ, ಮೊಹಬ್ಬತ್ ಮೇ ಅಪ್ನೆ ಗುಮಾ ಯಾ ಇಲಾಹಿ, ನಾ ಪಾವು ಮೈ ಅಪ್ನಾ ಯಾ ಅಪ್ನಾ ಪತಾ ಯಾ ಇಲಾಹಿ, ಜಿದರ್ ದೇಖತಾ ಹೂಂ ಜಹಾಂ ದೇಖತಾ ಹೂಂ ನಜರ್ ಮೇ ಹೈ ಬಸ್ ತು ಹಿ ತು ಯಾ ಇಲಾಹಿ ಅಂತ ಅನ್ನುತ್ತಾರೆ ಐ ಮೂಸಾ.
ಜಿದರ್ ದೇಖತಾ ಹೂಂ ಜಹಾಂ ದೇಖತಾ ಹೂಂ ನಜರ್ ಮೇ ಹೈ ಬಸ್ತು ಹಿ ತು ಯಾ ಇಲಾಹಿ. ಬಡವರ ಜನರ ಪ್ರೀತಿ ಆಯ್ ಮೂಸಾ ನಿಮ್ಗೆ ಗೊತ್ತಿಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಮೂಸಾ ಅಲೈಹಿಸ್ಸಲಾಂ ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ಮೂಸಾ ಅಲೈಹಿಸ್ಸಲಾಂ ಯಾ ಅಲ್ಲಾಹ್ ನಿನ್ನ ಕೊಟ್ಟಿರುವ ನಿಯಮತ್ಗಳು ಹಾಕಿದೆಯಾ ಅಲ್ಲಾಹ್, ನಿನ್ನ ಕೊಟ್ಟಿರುವ ನಿಯಮತ್ ಹಾಕಿದೆಯಾ ಅಲ್ಲಾಹ್ ಅಂತೂ ಹಜರತ್ ಮೂಸಾ ಅಲೈಹಿಸ್ಸಲಾಂ ಹೇಳಿದರು. ಪ್ರೀತಿಯ ಸಹೋದರರೇ, ಒಬ್ಬ ವ್ಯಕ್ತಿ ಹಜರತೆ ಅತಾ ಉಲ್ ಖರಾಸಾನಿ ರಹಮತುಲ್ಲಾ ಅಲೈಹಿ ಅವರಿಂದ ವರದಿದೆ. ಅವ್ರು ಹೇಳ್ತಾರೆ, ಒಬ್ರು ಅಲ್ಲಾಹನ ಪ್ರವಾದಿಗಳು ಸಮುದ್ರ ಸಮೀಪ ಹೋಗಾಕ್ ಕುಂತಿದ್ರು. ಹೋಗೋದು ಸಂದರ್ಭದಲ್ಲಿ ಏನ್ ನೋಡ್ತಾರ ಅಂದ್ರೆ, ಒಬ್ಬ ವ್ಯಕ್ತಿ ಮೀನವನ್ನು ಹಿಡಾಕ್ ಕುಂತಿದ್ದಾನೆ. ಮೀನದು ಬಲಿ ಹಾಕಿ ಮೀನ ಹಿಡಾಕ್ ಕುಂತಿದ್ದ. ಆ ಮೊದಲೇ ವ್ಯಕ್ತಿಗೆ ಏನ್ ನೋಡ್ತಾರೆ ಅಂದ್ರೆ, ಆ ವ್ಯಕ್ತಿ ಅಲ್ಲಾರ ಹೆಸರಿನಿಂದ ಮೀನವನ್ನು ಹಿಡಾಕ್ ಕುಂತಿದ್ದ. ಯಾರ ಹೆಸರಿಂದ? ಅಲ್ಲಾನ ಹೆಸರಿಂದ. ಯಾ ಅಲ್ಲಾ ಹೇಳೋದು, ಮೀನದ ಬಲಿ ಬಗೆಯೋದು. ಬಗ್ದಿದ ನಂತರ ಸ್ವಲ್ಪ ಸಮಯ ಆಗಿದ ನಂತರ ಮತ್ತು ಬಲಿ ತೆಗ್ದಿದ್ದ, ಒಂದು ಮೀನನ್ನು ಸಿಕ್ತಿದ್ದಿಲ್ಲ. ಆ ಅಲ್ಲಾಹನ ಪ್ರವಾದಿ ಏನ್ ಮಾಡ್ತಿದ್ರು, ಮತ್ತು ಮುಂದೆ ಬಂದ್ರು. ಬಂದಿದ ನಂತರ ಸ್ವಲ್ಪ ಏನ್ ನೋಡ್ತಾರೆ ಅಂದ್ರೆ, ಇನ್ನೊಬ್ಬ ವ್ಯಕ್ತಿ ದೆವ್ವ ಶೈತಾನಿನ ಹೆಸರು ತಗೊಂಡು ಬಲಿವನ್ನು ಹೋಗಿ ಕುಂತಿದ್ದ ಸಮುದ್ರದಲ್ಲಿ. ಹೇಗೆ ಒಗಿಬೇಕಾಗಿತ್ತು, ತಕ್ಷಣ ಎಷ್ಟೋ ಮೀನುಗಳು ಆ ಬಲಿ ಒಳಗೆ ಹಿಡ್ಕೊಂಡು ಬರ್ತಿತ್ತು. ಅಲ್ಲಾಹನ ಪ್ರವಾದಿಯರು ಆಕಾಶ ಕಡೆ ಮುಖ ಮಾಡಿ, ಯಾ ಅಲ್ಲಾಹ್, ಇದರ ಒಳಗೆ ಹಿಕ್ಮತ್ ಏನಿದೆ ಅಂತದು ಯಾವುದು ವಿಶೇಷವಾದ ಮಾತಿದೆಯಲ್ಲ, ಅದು ಮುಚ್ಚಿದ್ದು ನನ್ಗೆ ಗೊತ್ತಾಗುತ್ತಿಲ್ಲ, ಯಾ ಅಲ್ಲ ನೀನೇ ಹೇಳು ಯಾ ಅಲ್ಲಾಹ್ ಅಂತ ಪ್ರವಾದಿಯವರು ಅಲ್ಲಾಹನ ಕಡೆ ಪ್ರಶ್ನೆ ಮಾಡಿದ್ರು. ಹೇಗೆ ಪ್ರಶ್ನೆ ಮಾಡಬೇಕಾಗಿತ್ತು? ಆಕಾಶನ ಧ್ವನಿ ಬಂತು, ಅೇ ಫರಿಷ್ಠೆಗಳು, ನನ್ನ ಪ್ರವಾದಿಗೆ ಆ ಮುಜಿಜಾವನ್ನು ತೋರಿಸ್ರಿ ನೀವು ಆಕಾಶಿನ. ಹೇಗೆ ಆ ಫರಿಷ್ಠೆಗಳು ಆಕಾಶನ ಪರ್ದಿವನ್ನು ತೆಗಿಬೇಕಾಗಿತ್ತು. ಯಾವ ವ್ಯಕ್ತಿ ಅಲ್ಲಾನ ಹೆಸರಿನಿಂದ ಬಲಿಯನ್ನು ಹಾಕಿ ಮೀನ ಹಿಡಾಕ್ ಕುಂತಿದ್ದ, ಆ ವ್ಯಕ್ತಿಗೆ ಒಂದು ಮೀನನ್ನು ಸಿಗಾಕ್ ಕುಂತಿಲ್ಲ. ಆಕಾಶ ಕಡೆ ನೋಡಿದ ನಂತರ ಆ ವ್ಯಕ್ತಿ ಸ್ವರ್ಗದು ಎಷ್ಟು ಸುಂದರವಾದ ಮನೆ ಒಳಗೆ ಆರಾಮ ಮಾಡಕ್ ಕುಂತಿದ್ದಾನೆ ಅಂತ ತನ್ನ ಕಣ್ಣಿಂದ ನೋಡಕ್ ಕುಂತಿದ್ದಾರೆ ಅಲ್ಲಾನ ಪ್ರವಾದಿಯವರು. ಏನ್ ಮೆಸೇಜ್ ಬಂತಂದ್ರೆ, ಅಯ್ಯ ನನ್ನ ಪ್ರವಾದಿ, ಯಾರು ನನ್ನ ಹೆಸರಿಂದ ಕಷ್ಟ ಪಡೆಯುತ್ತಾರೆ, ಯಾರು ನನ್ನ ಹೆಸರಿನ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಯಾರು ದುಡ್ಡು ಜಮಾ ಮಾಡ್ತಾರೆ, ಆ ಜನರು ಬಡವರು ಇರಬಹುದು, ಆದ್ರೆ ಪ್ರಪಂಚದಲ್ಲಿ ಏನು ಸಿಕ್ಕಿಲ್ಲ ಅಂದ್ರೆ ನಾಳೆ ಸತ್ತಿನ ಸಿಕ್ಕೇ ಸಿಗುತ್ತದೆ. ಅಯ್ಯೇ ನನ್ನ ಪ್ರವಾದಿಗಳು, ನೆನಪನ್ನು ಇಟ್ಕೋರಿ. ನೋಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಬಡವರಿಗೆ ಪ್ರಪಂಚದಲ್ಲಿ ಕೊಟ್ಟಿಲ್ಲ ಅಂದ್ರೆ ನಾಳೆ ಸತ್ತಿನ ಅಂದ್ರೆ ಕೊಟ್ಟೆ ಕೊಡ್ತಾನೆ. ಮತ್ ಇನ್ನೊಬ್ಬ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿ ದೇವನ ಹೆಸರನ್ನು ತಗೊಂಡು ಏನು ಮೀನವನ್ನು ಹಿಡಾಕುಂತಿದ್ದ, ಆ ವ್ಯಕ್ತಿ ಕೆಟ್ಟವಾದ ಸ್ಥಳದಲ್ಲಿದ್ದಾನೆ, ಕೆಟ್ಟವಾದ ಜಗದಲ್ಲಿ ಇದ್ದಾನೆ ಆ ವ್ಯಕ್ತಿ. ಇದು ಹೇಳಿದ ನಂತರ ಅಲ್ಲಾಹನ ನಬಿಯರು ಮಾಡಿದ್ರು, ಯಾ ಅಲ್ಲಾ, ನಿನ್ನ ಕೊಟ್ಟಿರುವ ನಿಯಮತ್ತು ಬಹಳ ದೊಡ್ಡವಾದ ಇದೆಲ್ಲ, ನೀನು ಯಾವ ಜನರಿಗೆ ಯಾವ ಸ್ಥಾನ ಕೊಟ್ಟಿದೆ ಅದು ಹಾಕಿದೆಯಾ ಅಲ್ಲ, ನಾನು ಅದರ ಮೇಲೆ ನನ್ನ ಸಂತೋಷ ಇದ್ದೀನಿ ಅಲ್ಲ ಅಂತ ಅಲ್ಲಾಹನ ನಬಿಯರು ಒಪ್ಕೊಂಡ್ರು. ಇವತ್ತು ಪ್ರೀತಿಯ ಸಹೋದರ, ನಮ್ಮ ಪರಿಸ್ಥಿತಿ ಬಡವರ ಜನರಿಗೆ ಕೆಟ್ಟ ದೃಷ್ಟಿ, ಶ್ರೀಮಂತರ ಜನರಿಗೆ ಎಷ್ಟು ಒಳ್ಳೆಯವಾದ ದೃಷ್ಟಿ. ಪ್ರೀತಿಯ ಸಹೋದರರೇ, ಇವತ್ತು ನಾವು ತಿಳ್ಕೊಂತೀವಿ ಶ್ರೀಮಂತರು ನಮ್ಮರು, ಬಡವರು ನಮ್ಮರಿಲ್ಲ. ಹಕೀಕತ್ ಪ್ರೀತಿಯ ಸಹೋದರ, ನಾವು ಪ್ರಪಂಚದಲ್ಲಿ ಶ್ರೀಮಂತರಾಗಿದ್ದೇ ಜಾಸ್ತಿ ನಾವು ಪ್ರೀತಿ ಮಾಡಬೇಕು. ಶ್ರೀಮ ಯಾರಿಗೆ? ಬಡವರಿಗೆ ಜಾಸ್ತಿ ಪ್ರೀತಿ ಮಾಡಬೇಕು, ಶ್ರೀಮಂತರಿಗೆಲ್ಲ. ಬಡವರಿಗೆ ಜಾಸ್ತಿ ಪ್ರೀತಿ ಮಾಡಬೇಕು, ಬಡವರಿಗೆ ಜಾಸ್ತಿ ಸಮೀಪ ಇಟ್ಕೋಬೇಕು. ಏಕೆಂದರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ನಾನು ಸ್ವರ್ಗನಲ್ಲಿ ಅತಿ ಜಾಸ್ತಿ ಬಡವರ ಜನರಿಗೆ ನಾನು ನೋಡಿದ್ಯಾ.
ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕೊಂತಾರೆ, ನಾನು ಸ್ವರ್ಗನಲ್ಲಿ ಅತಿ ಜಾಸ್ತಿ ಬಡವರ ಜನರಿಗೆ ನೋಡಿದ್ಯಾ, ಮತ್ತು ನಾನೇನ್ ನೋಡ್ತೇನೆ ಅಂದ್ರೆ ನರಕನಲ್ಲಿ ಅತಿ ಜಾಸ್ತಿ ಶ್ರೀಮಂತರ ಜನರಿದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ. ನರಕನಲ್ಲಿ ಶ್ರೀಮಂತರ ಜನರು ಮತ್ತು ಹೆಣ್ಣು ಮಕ್ಕಳು ಅತಿ ಜಾಸ್ತಿ ಇದ್ರು ನರಕನಲ್ಲಿ. ಮತ್ತೆ ಇನ್ನೊಂದು ರಿವಾಯತ್ನಲ್ಲಿ ಬಂದಿದೆ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದ್ರು, ಸ್ವರ್ಗನಲ್ಲಿ ಶ್ರೀಮಂತರು ಕಾಣಕುಂದಿಲ್ಲ, ಎಲ್ಲ ಹೋಗಿದ್ದಾರೆ? ಯಾ ರಸೂಲಲ್ಲಾಹ್, ಆ ಜನರು ಏನು ಪ್ರಪಂಚದಲ್ಲಿ ತನ್ನ ಹಣ ಸಂಪತ್ತೊಂದು ಎಷ್ಟು ಲಕ್ಷಾಂತರ ದುಡ್ಡು ಜಮಾ ಮಾಡ್ಕೊಂಡಿದ್ರು, ಅದೇ ಸಂಪತ್ತು ಇವತ್ತು ಅವರಿಗೆ ಹಿಡ್ಕೊಂಡು ಕುಂತಿದೆ ಯಾ ರಸೂಲಲ್ಲಾಹ್. ಅವರು ಆ ಸಂಪತ್ತಿನಿಂದನೇ ಇನ್ನೂರಿಗಾಗಿ ಸ್ವರ್ಗದಲ್ಲಿ ಬಂದಿಲ್ಲ ಯಾ ರಸೂಲಲ್ಲಾಹ್. ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಅವರು ಫರಿಷ್ಠಗಳು ಹೇಳ್ತಾರಂತೆ ಇದು ಉತ್ತರ. ಯಾ ರಸೂಲಲ್ಲಾಹ್, ಏನು ಸಂಪತ್ತು ಜಮಾ ಮಾಡಿದ್ರು ಅದೇ ಸಂಪತ್ತಿನಿಂದ ಇನ್ನೂವರೆಗೆ ಅವರು ಸ್ವರ್ಗದಲ್ಲಿ ಬಂದಿಲ್ಲ ಯಾ ರಸೂಲಲ್ಲಾಹ್. ಮತ್ತು ಹೆಣ್ಣು ಮಕ್ಕಳು ಎಲ್ಲಿದ್ದಾರೆ? ಅವರು ಸ್ವರ್ಗದಲ್ಲಿ ಕಾಣಕುಂತಿಲ್ಲ ಯಾ ರಸೂಲಲ್ಲಾಹ್. ಆ ಹೆಣ್ಣು ಮಕ್ಕಳು ಸ್ವರ್ಗನಲ್ಲಿ ಬರೀ ಇಚ್ಛೆ ಇಟ್ಕೊಂಡಿದ್ರು, ನನಗೆ ಬೆಳ್ಳಿ ಬಂಗಾರ ಸಿಗ್ಬೇಕು. ಇವತ್ತು ಬಹಳಷ್ಟು ಜನರಿರ್ತಾರ, ಹೆಣ್ಣು ಮಕ್ಕಳಿಗೆ ಏನು ತಿನ್ಸಿದ್ರೆ ಬಿಡ್ಸಿದ್ರೆ ಬಿಡ್ರಿ ನೀವು, ಅದು ಅದು ಕೇಳಂಗಿಲ್ಲ. ಇಲ್ಲಾಂದ್ರೆ ಏನು ಬೇಕು? ಬಂಗಾರ ಸರ ಬೇಕು, ಇಲ್ಲಾಂದ್ರೆ ಬ-, ಕಿವಿನ ಹಾಕೊಳ್ಳೋದು ಜುಮ್ಕಾ ಬೇಕು, ಯಾವ್ದು ಬಂಗಾರದನೇ ಬೇಕು, ಬರೀ ಬಂಗಾರ ಬೆಳ್ಳಿ ಹೊಸ ಹೊಸ ಬಟ್ಟೆ ಅಂತ ಹೆಣ್ಣು ಮಕ್ಕಳು ಅತಿ ಜಾಸ್ತಿ ನರ್ಕನಲ್ಲಿ ಇದ್ರು, ನರ್ಕನಲ್ಲಿ ಇದ್ರು ಅಂತ ಹೇಳ್ತಾರೆ. ಪ್ರೀತಿಯ ಸಹೋದರರೇ, ಇಲ್ಲೇಂತಿಲ್ಲ ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಇಲ್ಲಿ ತನಕ ಹೇಳಿದ್ರು, ಅಂಬ್ಯಾ ಕರಾಮನಲ್ಲಿ ಸ್ವರ್ಗನಲ್ಲಿ ಹೋಗೋರು, ಯಾನೇ ಸ್ವರ್ಗನಲ್ಲಿ ಅತಿ ಜಾಸ್ತಿ ಲೇಟ್ ಆಗಿ ಹೋಗೋರು ಯಾರು? ಹಜರತೆ ಸುಲೇಮಾನ್ ಅಲೈಹಿಸ್ ಸಲಾಮರವರು. ಪ್ರವಾದಿಗಳಲ್ಲಿ ಸುಲೇಮಾನ್ ಅಲೈಹಿಸ್ ಸಲಾಮರು ಲೇಟ್ ಆಗಿ ಸ್ವರ್ಗದಲ್ಲಿ ಹೋಗ್ತಾರಂತೆ. ಏಕೆಂದ್ರೆ ಹಜರತೆ ಸುಲೇಮಾನ್ ಅಲೈಹಿಸ್ ಸಲಾಂ ಕಡೆ ಅತಿ ಜಾಸ್ತಿ ಸಂಪತ್ ಹಣವನ್ನಿತ್ತು. ಗಾಳಿ ಮೇಲೆ ರಾಜನೀತಿ ನಡೆಸ್ತಿದ್ರು ಅವರು. ಗಾಳಿ ಈಚಾ ಕಡೆ ಹೋಗ್ಬೇಕಂದ್ರೆ ಈಚಾ ಕಡೆನೇ ಗಾಳಿ ಹೋಗ್ತಿತ್ತು. ಅಂತದ್ದು ಶಕ್ತಿ ಅವ್ರ ಕಡೆ ಇತ್ತು. ಎಷ್ಟು ಹಣ ಸಂಪತ್ತಿತ್ತು ಹಜರತೆ ಸುಲೇಮಾನ್ ಅಲೈಹಿಸ್ ಸಲಾಂ ಅವ್ರ ಕಡೆ. ಪ್ರವಾದಿಗಳಲ್ಲಿ ಅತಿ ಲೇಟ್ ಆಗಿ ಹೋಗೋರು ಸ್ವರ್ಗದಲ್ಲಿ ಯಾರಂದ್ರೆ ಹಜರತೆ ಸುಲೇಮಾನ್ ಅಲೈಹಿಸ್ ಸಲಾಮರು. ಮತ್ತು ಸಹಾಬಾ ಕರಾಮನಲ್ಲಿ ಯಾರು ಲೇಟ್ ಆಗಿ ಸ್ವರ್ಗದಲ್ಲಿ ಹೋಗ್ತಾರೆ ಅಂದ್ರೆ ಹಜರತೆ ಅಬ್ದುಲ್ ರಹಮಾನ್ ಬಿನ್ ಔಫ್ ರದಿಯಲ್ಲಾಹು ತಾಲಾ ಅನರು. ಸಹಾಬಾ ಕರಾಮನಲ್ಲಿ ಪ್ರೀತಿಯ ಸಹೋದರ, ಸಹಾಬಾ ಕರಾಮನಲ್ಲಿ ನೋಡ್ರಿ, ಇಷ್ಟು ದೊಡ್ಡವಾದ ಪ್ರವಾದಿ ಆಗಿವರು ಲೇಟ್ ಆಗುವಂತ ಕಾರಣ ಯಾಕೆ? ತನ್ನ ಹಣ ಸಂಪತ್ತಿನಿಂದ. ಇವತ್ತು ನಾವು ಮಜಾ ಮಾಡಿ ನಾವು ಹಲಾಲ್ ನೋಡಕ್ ಕುಂತಿಲ್ಲ, ಹರಾಮ್ ನೋಡಕ್ ಕುಂತಿಲ್ಲ, ಯಾರಿಗೆ ಮೋಸ ಮಾಡಕ್ ಕುಂತಿದೀವಿ, ಯಾರಿಗೆ ನೋವು ಕೊಡಕ್ ಕುಂತಿದೀವಿ, ಆ ರೀತಿ ನಾವು ನೋಡಕ್ ಕುಂತಿಲ್ಲ. ಬರೀ ಹಣ ಸಂಪತ್ತು ನಾವು ಜಮಾ ಮಾಡ್ಬೇಕು, ಹಣ ಸಂಪತ್ತು ಜಮಾ ಮಾಡ್ಬೇಕು. ಮಾಡ್ರಿ, ಯಾರು ತಪ್ಪಂತ ಹೇಳಿದ್ದಾರೆ, ಹಣ ಸಂಪತ್ತು ಜಮಾ ಮಾಡ್ಬೇಕು. ಆದ್ರೆ ಎಲ್ಲಿಂದ ನೀವು ಹಣ ಸಂಪತ್ತು ಜಮಾ ಮಾಡಕ್ ಕುಂತೀರ ಅದ್ರ ಲೆಕ್ಕನ ನೆನಪಿಟ್ಕೊಂಡು ಮಾಡ್ರಿ. ನೀವು ಹಾಗೆ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಐದ್ನೂರು ರೂಪಾಯಿದ ಕೆಲಸ ಒಂದು ಸಾವಿರ ರೂಪಾಯಿ ಹೇಳಿ ಮಾಡಿಸಿ ಈ ಮೋಸ ಮಾಡಿ ಈ ರೀತಿ ರೊಕ್ಕ ಹಣ ಸಂಪತ್ತು ಜಮಾ ಮಾಡಕ್ ಹೋಗ್ಬೇಡ್ರಿ. ಅದ್ರ ಉತ್ತರ ಕೊಡ್ಬೇಕು ನಾಳೆ ಹಶರ್ ಮೈದಾನಲ್ಲಿ. ಹರಾಮನಿಂದ ಏನ್ ದುಡ್ಡು ನೀವು ಜಮಾ ಮಾಡ್ಕೊಂತಿದ್ದೀರಲ್ಲ, ಒಂದೊಂದು ರೂಪಾಯಿ ನೀವು ಉತ್ತರ ಕೊಡ್ಬೇಕು ಅಲ್ಲಾಹನ ಬಾರ್ಗನಲ್ಲಿ, ಒಂದೊಂದು ಉತ್ತರವನ್ನು ಕೊಡಬೇಕು ಅಲ್ಲಾಹನ ಬಾರ್ಗನಲ್ಲಿ. ಪ್ರೀತಿಯ ಸಹೋದರರೇ, ಹದೀಸ್ ಮುಬಾರಕನಲ್ಲಿ ಬಂದಿದೆ. ಎಲ್ಲಿ ತನಕ ಹುಜೂರ್ ಸಲಾಂ ಹೇಳಿದ್ದಾರೆ, ನಿಮ್ಮ ಕಡೆ ಏನಾದ್ರೆ ಬಡವರು ಜನರು ಸಮೀಪ ಬರಾಕ್ ಕುಂತಿದ್ರಂದ್ರೆ ನೀವು ಖುಷಿಯಾಗಿ ಅವರ ಸಮೀಪವನ್ನು ತಗೋರಿ. ಬಡವರು ಜನರು ಏನಾದ್ರೆ ನಿಮ್ಮ ಸಮೀಪ ಬಂದಿದ್ರೆ ಖುಷಿನಿಂದ ಅವ್ರಿಗೆ ಸಮೀಪವನ್ನು ತಗೋರಿ. ನೀವು ಏನಂತ ತಿಳ್ಕೊಂಡು ನನ್ನ ಸಮೀಪ ನನ್ನ ಪುಣ್ಯ ಬರಾಕ್ ಕುಂತಿದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ ಮಾತು, ನನ್ನ ಸಮೀಪ ನನ್ನ ಪುಣ್ಯವನ್ನು ಬರಾಕ್ ಕುಂತಿದೆ. ಮತ್ತೆ ಹೇಳಿದ್ರು, ನಿಮ್ಮ ಕಡೆ ಏನಾದ್ರೆ ಹಣ ಸಂಪತ್ತು ಬರಾಕ್ ಕುಂತಿದೆ ಅಂದ್ರೆ ನೀವು ತಿಳ್ಕೊರಿ, ಇದು ಯಾವುದೇ ಪಾಪ ನನ್ನ ಮೇಲೆ ಬರಾಕ್ ಕುಂತಿದೆ, ಶಿಕ್ಷೆ ನನ್ನ ಮೇಲೆ ಬರಾಕ್ ಕುಂತಿದೆ. ನೋಡ್ರಿ, ಎಷ್ಟು ದೊಡ್ಡವಾದ ಮಾತನ್ನು ಹೇಳಿದ್ರು ಹುಜೂರ್ ಸಲ್ಲಲ್ಲಾಹು.